ನಮಸ್ಕಾರ, ಪ್ರೈಮ್ ಪಂಚ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಕನ್ನಡ ಹನ್ನೊಂದರ ಮೊಟ್ಟ ಮೊದಲ ಪ್ರೋಮೋ ಇದೀಗ ಬಿಡುಗಡೆ ಆಗಿರುವಂಥದ್ದು. ಈ ಪ್ರೋಮೋದಲ್ಲಿ ಸಾಕಷ್ಟು ಹಿಂಟ್ಗಳನ್ನ ಕೂಡ ಕೊಡಲಾಗಿದೆ, ಏನಿರುತ್ತೆ ಈ ಬಾರಿಯ ಬಿಗ್ ಬಾಸ್ನಲ್ಲಿ ಅಂತ. ಹಾಗಾದ್ರೆ ಈ ಪ್ರೋಮೋದ ವಿಶೇಷತೆ ಏನು, ಜೊತೆಗೆ ಬಿಗ್ ಬಾಸ್ಗೆ ಈ ಬಾರಿ ಯಾರೆಲ್ಲ ಬರ್ತಾರೆ, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಹತ್ತು ಮೊನ್ನೆ ಮೊನ್ನೆ ಮುಗ್ದು ಹಾಗಿದೆ. ಆಗಲೇ ಬಿಗ್ ಬಾಸ್ ಕನ್ನಡ ಹನ್ನೊಂದು ಆರಂಭಕ್ಕೆ ದಿನಗಣನೆ ಶುರುವಾಗಿರುವಂಥದ್ದು. ಎಲ್ಲರೂ ಕೂಡ ಈ ಒಂದು ಶೋಗೆ ವೆಯ್ಟ್ ಮಾಡ್ತಾನೆ ಇದ್ರು. ಸೊ ಬಿಗ್ ಬಾಸ್ ಕನ್ನಡ ಹತ್ತು ವಿನ್ನರ್ ಕಾರ್ತಿಕ್ ಮಹೇಶ್ ಕೈಗೆ ಇತ್ತೀಚೆಗಷ್ಟೇ ಬಹುಮಾನವಾಗಿ ಕಾರು ಕೈ ಸೇರಿತ್ತು. ಇದರ ಬಗ್ಗೆ ಸಾಕಷ್ಟು ವಿಚಾರಗಳು ವೈರಲ್ ಕೂಡ ಆಗಿತ್ತು. ಬಿಗ್ ಬಾಸ್ ಕಾರ್ತಿಕ್ ಮಹೇಶ್ಗೆ ಮೋಸ ಮಾಡಿದ್ರ, ಕಾರು ಇಷ್ಟು ಲೇಟಾಗಿ ಏನಕ್ಕೆ ಸಿಕ್ತು, ಇವೆಲ್ಲದರ ಬಗ್ಗೆ ಕೂಡ ಚರ್ಚೆ ಒಂದ್ ರೌಂಡ್ ಆಗೋಗಿದೆ. ಇದೀಗ ಹೊಸ ಸೀಸನ್ ಪ್ರಾರಂಭಕ್ಕೆ ವೇದಿಕೆ ಕೂಡ ರೆಡಿಯಾಗಿರುವಂಥದ್ದು. ಬಿಗ್ ಬಾಸ್ ಕನ್ನಡ ಹನ್ನೊಂದು ಕಾರ್ಯಕ್ರಮದ ಮೊಟ್ಟ ಮೊದಲ ಪ್ರೋಮೋ ಇದೀಗ ರಿಲೀಸ್ ಆಗಿದೆ. ಸೆಪ್ಟೆಂಬರ್ ಒಂದು ಭಾನುವಾರ ಬಿಗ್ ಬಾಸ್ ಕನ್ನಡ ಹನ್ನೊಂದು ಕಾರ್ಯಕ್ರಮದ ಮೊಟ್ಟ ಮೊದಲ ಪ್ರೋಮೋ ಬಿಡುಗಡೆಯಾಯಿತು. ಸೊ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರೋಮೋ ಪ್ರಸಾರ ಆಗ್ತಾ ಇದೆ. ಸೊ ಕಲರ್ಸ್ ಕನ್ನಡ ವಾಹಿನಿಯ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲಿ ಬಿಗ್ ಬಾಸ್ ಕನ್ನಡ ಹನ್ನೊಂದು ಪ್ರೋಮೋ ವೀಕ್ಷಣೆಗೆ ಲಭ್ಯ ಕೂಡ ಇದೆ. ಸಾಕಷ್ಟು ವೈರಲ್ ಕೂಡ ಆಗ್ತಾ ಇದೆ ಈ ಒಂದು promo. So Bigg Boss Kannada ಇತಿಹಾಸದಲ್ಲಿ ಈವರೆಗೂ ಕೂಡ ಹತ್ತು ಸೀಸನ್ ಪ್ರಸಾರ ಆಗಿರುವಂಥದ್ದು. ಹಾಗಾದ್ರೆ ಈ ಬಾರಿಯ ಒಂದು ವಿಶೇಷತೆ ಏನು ಅಂತ ನೋಡೋದಾದ್ರೆ, ಬಿಗ್ ಬಾಸ್ ಲೋಗೋದಲ್ಲಿ ಒಂದೊಂದು ಸೀಸನಲ್ಲೂ ಕೂಡ ಒಂದೊಂದು ಥರ ವಿಶೇಷತೆ ಇರುತ್ತೆ. ಪ್ರೋಮೋದಲ್ಲೂ ಕೂಡ ಬದಲಾವಣೆ ಇರುತ್ತೆ, ಲೋಗೋ ಕೂಡ ಬದಲಾಗ್ತಾ ಇರುತ್ತೆ. ಅದರಂತೆ ಈ ಬಾರಿ ಬಿಗ್ ಬಾಸ್ ಲೋಗೋದಲ್ಲಿ ನಾವು ನೋಡೋದಾದ್ರೆ ಬೆಂಕಿ ಇದೆ, ಅದರ ಜೊತೆಗೆ ನೀರು ಕೂಡ ಇದೆ. ಇದೇನಪ್ಪ ಇದರಲ್ಲಿ ಏನಿದೆ ವಿಶೇಷತೆ ಅಂತ ನೀವು ಕೇಳ್ಬೋದು. ಸೊ ಇತ್ತೀಚೆಗಷ್ಟೇ ರಿಲೀಸ್ ಆಗಿರುವಂತಹ ಬಿಗ್ ಬಾಸ್ ಕನ್ನಡ ಹನ್ನೊಂದು ಪ್ರೋಮೋ ನೋಡಿದ ಕೂಡಲೇ ನಿಮಗೆ ತ್ರಿಪಲ್ ಆರ್ ಸಿನಿಮಾ ಬಹುಶಃ ನೆನಪಿಗೆ ಬರ್ಬೋದು. ಯಾಕಂತಂದ್ರೆ ಅದರಲ್ಲೂ ಕೂಡ ಬೆಂಕಿ ನೀರು ಇದ್ದದ್ದು ಹೌದು. ಸೊ ಹಾಗಾದ್ರೆ ಏನರ್ಥ ಅಂತ ನೋಡೋದಾದ್ರೆ, ಬಿಗ್ ಬಾಸ್ ಅಂತಹ ರಿಯಾಲಿಟಿ ಶೋನಲ್ಲಿ ಜಗಳ ಮಾಡೋರು ಇರ್ತಾರೆ, ಜೊತೆಗೆ ಇನ್ನೊಂದು ವೇಯಲ್ಲಿ ನೋಡೋದಾದ್ರೆ ಸೌಮ್ಯ ಸ್ವಭಾವದಿಂದ ನಡ್ಕೊಳ್ಳೋರು ಕೂಡ ಇರ್ತಾರೆ. ಅಲ್ಲಿಗೆ ಬೆಂಕಿ ಉಂಡೆಗಳನ್ನ ಉಗುಳುವಂತಹ ಸ್ಪರ್ಧಿಗಳನ್ನ ಈ ಬಾರಿ ನಿರೀಕ್ಷೆ ಮಾಡಬಹುದಾ ಅಂತ ಒಂದು ಸೈಡ್ ನಿಮಗೆ ಬರ್ಬೋದು. ಅದರ ಜೊತೆಗೆ ಈ ಬೆಂಕಿಗೆ ತಣ್ಣೀರು ಸುರಿದು ಮನೆಯನ್ನ ಶಾಂತವಾಗಿಡುವಂತಹ ಸ್ಪರ್ಧಿಗಳು ಈ ಸೀಸನ್ ಅಲ್ಲಿ ಇರ್ತಾರಾ ಅನ್ನೋದು ಸದ್ಯದ ಕುತೂಹಲ. ಅಂದ್ರೆ ಬೆಂಕಿ ನೀರು ಈ ರೀತಿಯಾಗಿ ಎರಡು ಡಿವೈಸ್ ಡಿವಿಷನ್ ಆಗಿ ಮಾಡಲಾಗಿದೆ. ಸೊ ಬೆಂಕಿಯಾಗಿ ಯಾರ್ಯಾರು ಬರ್ತಾರೆ, ಅದರ ಜೊತೆ ಜೊತೆಗೆ ನೀರಾಗಿ ಅಂದ್ರೆ ಸೌಮ್ಯ ಸ್ವಭಾವದವರು ಯಾರ್ಯಾರು ಬರ್ತಾರೆ, ಜೊತೆಗೆ ಬೆಂಕಿಗೆ ನೀರೆರಚುವಂತಹ ಕೆಲಸವನ್ನ ಯಾರು ಮಾಡ್ಬೋದು, ಹೀಗೆ ಅಂದ್ರೆ ಮಿಕ್ಸ್ಡ್ ಆಗಿ ಬರುವಂತಹ ಸಾಧ್ಯತೆ ಹೆಚ್ಚಿರುತ್ತೆ. ಪ್ರತಿ ಸೀಸನ್ ಅಲ್ಲೂ ಕೂಡ ಈ ರೀತಿಯಾಗಿ ಮಿಕ್ಸಪ್ ಅನ್ನ ಮಾಡಿರ್ತಾರೆ. ಇನ್ನು ಹೋಸ್ಟ್ ಆಗಿ ಕಿಚ್ಚ ಸುದೀಪ್ ಅವರು ಅಂದ್ರೆ ನಿರೂಪಕರಾಗಿ ಇರ್ತಾರಾ ಅನ್ನುವಂತಹ ಒಂದು ಅನುಮಾನ ಕೂಡ ವ್ಯಕ್ತವಾಗಿರುವಂಥದ್ದು. ಬಿಗ್ ಬಾಸ್ಗಾಗಿ ನಾನು ನನ್ನ ಜೀವನದ ಹತ್ತು ವರ್ಷಗಳನ್ನ ನಾನು ಡೆಡಿಕೇಟ್ ಮಾಡಿದ್ದೀನಿ. ಬಿಗ್ ಬಾಸ್ಗಾಗಿ ನನ್ನಿಂದ ಹೆಚ್ಚಿನ ಎಫರ್ಟ್ ಬೇಕಾಗುತ್ತೆ, ನಾನು ಬಿಗ್ ಬಾಸ್ನ ನಡ್ಸ್ಕೊಡ್ತೀನಿ ಅನ್ನೋದು ಎಲ್ರಿಗೂ ಕೂಡ ಗೊತ್ತು, ಆದರೆ ಹೇಗೆ ನಡ್ಸ್ಕೊಡ್ತೀನಿ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಹೇಗೆ ಅಷ್ಟೊತ್ತು ನಿಂತಿರ್ತೀನಿ ಅನ್ನೋದು ಗೊತ್ತಾ ಅನ್ನುವಂಥ ಪ್ರಶ್ನೆಯನ್ನು ಪ್ರೆಸ್ ಮೀಟ್ನಲ್ಲಿ ಕಿಚ್ಚ ಸುದೀಪ್ ಅವರು ಮಾಡ್ತಾರೆ ಸ್ನೇಹಿತರೆ. ಹಾಗೆ ಸಿನಿಮಾಗೆ ನ್ಯಾಯ ಒದಗಿಸ್ಲಾ, ಜೊತೆಗೆ ಶೋಗೆ ನ್ಯಾಯ ಒದಗಿಸ್ಲಾ ಅನ್ನುವಂಥದ್ದು ನನಗೆ ಪ್ರಶ್ನೆಯಾಗಿ ಬರುತ್ತೆ. ನನಗೆ ನಾನು ನ್ಯಾಯ ಒದಗಿಸ್ ಒದಗಿಸ್ಕೊಳ್ಳ ಅಂತ ಕೆಲವೊಮ್ಮೆ ಅನ್ನಿಸ್ತಾ ಇರುತ್ತೆ. ಆದರೆ ಶೋ ಎಂಜಾಯ್ ಮಾಡ್ತಾ ಇದ್ದೀನಿ, ಶೋಗೆ ಟೈಮನ್ನು ಕೊಡ್ತೀನಿ, ಶೋ ಮಾಡೋಕ್ಕೆ ಇಂಟ್ರೆಸ್ಟ್ ಕೂಡ ಇದೆ. ಆದರೆ ಕೆಲವೊಮ್ಮೆ ನಾವು ಮೂವ್ ಆನ್ ಆಗಬೇಕು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಒಂದಷ್ಟು ಜನ ಕಿಚ್ಚ ಸುದೀಪ್ ಅವರು ಡೌಟ್ ಅಂತ ಹೇಳ್ತಿದ್ದಾರೆ, ಇನ್ನೊಂದಷ್ಟು ಜನ ಈ ರೀತಿಯಾಗಿ ಕ್ಯೂರಿಯಾಸಿಟಿಯನ್ನು ಹುಟ್ ಒಂದು ಹುಟ್ಟಾಕೋದಕ್ಕೆ ಈ ರೀತಿಯಾಗಿ ಮಾಡಿದ್ದಾರೆ. ಸೊ ಮೊದಲ ಒಂದು ಎಪಿಸೋಡ್ನಲ್ಲಿ ಏನಾದರೂ ಜಲಕ್ ಕೊಡಬಹುದು, ಬೇರೆ ಯಾರಾದರೂ ನಿರೂಪಕರು ಬಂದು ಒಂದು ಶಾಕಿಂಗ್ ಮಾಡ್ಬೋದು, ಮತ್ತೆ ಕಿಚ್ಚ ಸುದೀಪ್ ಅವರೇ ಇರ್ತಾರೆ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇದ್ದಾರೆ. ಶೋ ಮಾಡೋಕ್ಕೆ ಇಂಟ್ರೆಸ್ಟ್ ಇದೆ ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಆದರೆ ಒಂದು ಚರ್ಚೆ ಖಂಡಿತ ಕೂಡ ಆಗಿದೆ ಅಂತ ಕಿಚ್ಚ ಸುದೀಪ್ ಅವರು ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಂಗೆ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಜೊತೆಗೆ ಬೇರೆ ಹೋಸ್ಟ್ಗಾಗಿ ಹುಡುಕಾಟವನ್ನು ನಡೆಸ್ತಿದ್ದಾರೆ ಅನ್ನುವಂಥ ರೂಮರ್ಸ್ ಬಗ್ಗೆ ಕೂಡ ಕಿಚ್ಚ ಸುದೀಪ್ ಅವರು ಮಾತನಾಡಿದ್ದಾರೆ. I wish they were looking for someone ಅನ್ನುವಂಥದ್ದನ್ನು ಹೇಳಿದ್ದಾರೆ. ಅಂದರೆ ನನಗೂ ಕೂಡ ಇಷ್ಟ, ಅವರು ಬೇರೆಯವರನ್ನ ಹುಡುಕಿದ್ರೆ ಪರವಾಗಿಲ್ಲ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಇನ್ನು ಬಿಗ್ ಬಾಸ್ಗೆ ಯಾರ್ಯಾರು ಬರ್ತಾರೆ ಅನ್ನುವಂಥ ಕುತೂಹಲ ಕೂಡ ಎಲ್ಲರಲ್ಲೂ ಮನೆ ಮಾಡಿದೆ. ಒಂದೊಂದು ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬೊಬ್ಬರು ಬರ್ತಾರೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಸೊ ಒಂದಷ್ಟು ಜನ ಸತ್ಯ ಧಾರಾವಾಹಿಯ ನಟಿ ಕೂಡ ಬರ್ಬೋದು ಅಂತ ಹೇಳ್ತಿದ್ದಾರೆ. ಇನ್ನೊಂದಷ್ಟು ಜನ ಪಾರು ಧಾರಾವಾಹಿಯಲ್ಲಿ, ಈಗ ಪಾರು ಧಾರಾವಾಹಿ ಮುಗ್ದಿದೆ, ಹಾಗಾಗಿ ಪಾರು ಧಾರಾವಾಹಿ ಅಂದರೆ ಮೋಕ್ಷಿತಾ ಪೈ ಬರಬಹುದು ಅನ್ನುವಂಥ ಚಾನ್ಸಸ್ ಕೂಡ ಇದೆ. ಜೊತೆಗೆ ವರುಣ್ ಆರಾಧ್ಯ, ವರ್ಷ ಕಾವೇರಿ ಲಾಸ್ಟ್ ಸೀಸನಲ್ಲಿ ಬರ್ತಾರೆ ಅಂತ ಹೇಳಲಾಗ್ತಾ ಇತ್ತು, ಅದಕ್ಕೋಸ್ಕರನೇ ಅವರು ಬ್ರೇಕಪ್ ಮಾಡ್ಕೊಂಡ್ರು ಅನ್ನುವಂಥದ್ದನ್ನು ಕೂಡ ಹೇಳಿದರು. ಹಾಗಾಗಿ ಈ ಬಾರಿ ಅವರಿಬ್ಬರಲ್ಲಿ ಒಬ್ಬರು ಯಾರಾದರೂ ಬರಬಹುದು ಅನ್ನುವಂಥದ್ದು. ಇನ್ನು ಸುಕೃತಾ ನಾಗ್ ಹೆಸರು ಕೇಳಿ ಬರ್ತಾ ಇದೆ, ಕಾಮಿಡಿ ಅಂತ ಬಂದಾಗ ರಾಘವೇಂದ್ರ ಅವರ ಹೆಸರು ಕೇಳಿ ಬರ್ತಾ ಇದೆ. ಹೀಗೆ ಸಾಕಷ್ಟು ಹೆಸರುಗಳು ಚರ್ಚೆಯಲ್ಲಿ ಇರುವಂಥದ್ದು. ಸೊ ಬಿಗ್ ಬಾಸ್ ಕನ್ನಡ ಹನ್ನೊಂದು ಕಾರ್ಯಕ್ರಮದಲ್ಲಿ ಯಾರೆಲ್ಲ ಸ್ಪರ್ಧಿಸಬಹುದು ಅನ್ನೋದಕ್ಕೆ ಸದ್ಯಕ್ಕೆ ಈಗ ಸೀಕ್ರೆಟ್ ಆಗಿ ಉಳಿದಿರುವಂಥದ್ದು. ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ಪಟ್ಟಿಗಳು ಓಡಾಡ್ತಾ ಇದೆ, ಅದು ಎಷ್ಟರ ಮಟ್ಟಿಗೆ ಕನ್ಫರ್ಮ್ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ, ಅಂತೆ ಕಂತೆಯಲ್ಲಿ ಓಡಾಡ್ತಾ ಇದೆ. ಸೊ ಅವುಗಳ ಸತ್ಯಾಸತ್ಯತೆ ಗೊತ್ತಾಗೋದು ಯಾವಾಗ ಹೇಳಿ? ಬಿಗ್ ಬಾಸ್ ಕನ್ನಡ ಹನ್ನೊಂದು ಪ್ರಾರಂಭದ ದಿನದಂದೇ. ಅಂದಹಾಗೆ ಬಿಗ್ ಬಾಸ್ ಕನ್ನಡ ಹನ್ನೊಂದು ಶುರು ಯಾವಾಗ ಅನ್ನುವಂಥ ಪ್ರಶ್ನೆಗೆ ಇನ್ನೂ ಕೂಡ ಅಧಿಕೃತ ಉತ್ತರ ಸಿಕ್ಕಿಲ್ಲ. ಸೊ ನೆಕ್ಸ್ಟ್ ತಿಂಗಳಲ್ಲಿ ಬಿಗ್ ಬಾಸ್ ಶುರು ಆಗಬಹುದು, ಮೂರನೇ ವಾರದಿಂದ ಶುರುವಾಗಬಹುದು ಅನ್ನುವಂಥದ್ದು ಕೂಡ ಇದೆ. ಸೊ ಒಟ್ಟಾರೆಯಾಗಿ ನೋಡೋದಾದ್ರೆ ಈ ಒಂದು ಪ್ರೋಮೋ ಸಖತ್ ಕ್ಯೂರಿಯಾಸಿಟಿಯನ್ನ ಹುಟ್ಟು ಹಾಕೊಂಡಿದೆ. ಒಂದಷ್ಟು ಜನ ಅವರವರ ವೇಯಲ್ಲಿ ಆ ಒಂದು ಲೋಗೋವನ್ನ ಫೈಂಡ್ ಔಟ್ ಮಾಡ್ತಾ ಇದ್ದಾರೆ, ಈ ರೀತಿಯಾಗಿರಬಹುದು ಅಂತ. ಇನ್ನೊಂದಷ್ಟು ಜನ ನಾರ್ಮಲ್ ಆಗಿ ಪ್ರೋಮೋ ಬಿಟ್ಟಿದ್ದಾರೆ. ಸೊ ಎಲ್ರಿಗೂ ಕೂಡ ಕುತೂಹಲವನ್ನ ಮೂಡಿಸ್ತಿದ್ದಾರೆ ಅನ್ನುವಂಥದ್ದು. ಸೊ ಸ್ನೇಹಿತರೆ, ಈ ಬಾರಿ ಬಿಗ್ ಬಾಸ್ ಯಾವ ರೀತಿಯಾಗಿರ್ಬೋದು, ಕಿಚ್ಚ ಸುದೀಪ್ ಬರ್ತಾರಾ, ಏನೆಲ್ಲ ಬದಲಾವಣೆಗಳು ಇರ್ಬೋದು, ಸೀಕ್ರೆಟ್ ರೂಮ್ ಇರುತ್ತಾ, ಏನು ಎತ್ತ, ನಿಮ್ಮ ಒಂದು ಅಭಿಪ್ರಾಯ ಏನು ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೊಸದಾಗಿ ಚಾನಲನ್ನು ಶುರು ಮಾಡಿದ್ದೀವಿ, ಹಾಗಾಗಿ ನಿಮ್ಮ ಸಪೋರ್ಟ್ ನಮಗೆ ಅತ್ಯಗತ್ಯ. ಸೊ ಹಾಗಾಗಿ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಒಂದಷ್ಟು ಜನರಿಗೆ ಶೇರ್ ಕೂಡ ಮಾಡಿ.